ಗದಗ್ ಬೆಟಗೇರಿ ಅವಳಿ ನಗರದ ಶರಣಬಸವೇಶ್ವರ ನಗರದಲ್ಲಿನ ಸಾಯಿ ಪೆಟ್ರೋಲ್ ಬಂಕ್‌ನಲ್ಲಿ ಮೂರು ದುಷ್ಕರ್ಮಿಗಳು ದರೋಡೆ ನಡೆಸಿದ ಘಟನೆ ಬೆಳಕಿಗೆ ಬಂದಿದೆ. ಕಳ್ಳರು ಮಲಗಿದ್ದ ಸಿಬ್ಬಂದಿ ಪಕ್ರೇಶ್ ಅವರ ಕಣ್ಣಿಗೆ ಖಾರದ ಪುಡಿ ಎರಚಿ ಚಾಕು ತೋರಿಸಿ ಬೆದರಿಸಿ ನಿನ್ನೆ ರಾತ್ರಿಯ ಕಲೆಕ್ಷನ್ ಮಾಡಿದ ಹಣದ ಬ್ಯಾಗ್ ದೋಚಿ ಪರಾರಿಯಾಗಿದ್ದಾರೆ. ಗಾಜಿನ ಬಾಗಿಲು ಒಡೆದು ಒಳನುಗ್ಗಿದ ಕಳ್ಳರು ಹಣ ನೀಡದಿದ್ದರೆ ಚುಚ್ಚುತ್ತೇನೆ ಎಂದು ಬೆದರಿಕೆ ಹಾಕಿದ್ದಾರೆ.
ಗೊತ್ತಾಗಿಲ್ಲ ಬಡಿಲತ್ತ.
ಅವ್ರು ಒಡೆದಿಂದನೇ ಎಚ್ಚರ ಸರ್ ನಂಗೆ ರೀ.
ಹಾಂ ಹಾಂ
ಗ್ಲಾಸ್ ಒಡೆದಿಂದನೇ ಎಚ್ಚರ ಆತ್ರಿ. ಎಚ್ಚರಾಗಿಂದ ಏನೈತಿ, ಅವ್ರು ಸೀದಾ ಬಂದು ಖಾರಪುಡಿ ಹಾಕ್ಬಿಟ್ರು. ಖಾರಪುಡಿ ಹಾಕಿದ್ರೆ ಕ್ಯಾಶ್ ಬ್ಯಾಗ್ ಸಮೇತ ಕ್ಯಾಶ್ ಹೋದಾರ ರೀ, ಮೊಬೈಲ್ ಹೋದಾರ ರೀ.
ಹಾಂ ಹಾಂ.
ಆಮೇಲೆ ಟೇಬಲ್ ಕುರ್ಚಿ ಎಲ್ಲ ನನ್ನ ಮ್ಯಾಗ ಹಾಕಿ ಓಡೋಗ್ಬಿಟ್ರಿ ಸರ್. ಹಿಂದಿಂದ ಓಡೋಗ್ಯಾರ ಕಾಂಪೌಂಡ್ ಹಾರಿ ಅವ್ರು.
ಹೊಡೆದು ಬಡಿದು ಏನಾರು ಮಾಡಿ?
ಇಲ್ಲ ಇಲ್ಲ ಸರ್, ಹೊಡಿದ್ ಬಿಡೋದು ಏನು ಮಾಡಿಲ್ಲ ರೀ. ಒಟ್ಟು ರೊಕ್ಕ ತೊಗೊಂಡು ಹೋಗ್ಯಾರ ರೀ. ನಾ ರೊಕ್ಕ ಕೊಡ್ಲಿಕ್ಕಂದ್ರೆ ಸಾಯಿಸ್ತಾನೆ ಅಂದಿದ್ದು ಕರೆ ಸರ್.
ಹಾಂ ಹಾಂ.
ಹಾಕಿ ಮೊದಲು ಕೇಳತ್ತೀವಿ ಸರ್.
ಮಾತಾಡೋದು ಕೇಳಾಕತ್ತಿತ್ತು. ಏನು ಎಷ್ಟು ಮಂದಿ ಇದ್ದಿದ್ದು ಅವ್ರು?
ಮೂರು ಮಂದಿ ಸರ್, ಮೂರು ಮಂದಿ ಸರ್.
ಮೂರು ಮಂದಿ.
ಹ್ಞೂ, ಒಬ್ಬ ಕೈ ಹಿಡ್ಕೊಂಡಿದ್ದ ರೀ.
ಹಾಂ.
ಆಮೇಲೆ ಒಬ್ಬ ಕುತಿ ಹಿಂಗೆ ಕೈ ಹಾಕಿದ್ದ, ಒಬ್ಬ ಕ್ಯಾಶ್ ಹುಡುಕಾಕತ್ತ ಸರ್.
ಯಾವ ಭಾಷೆ ಒಳಗೆ ಮಾತಾಡ್ತಾರೆ?
ಕನ್ನಡ ಸರ್, ಕನ್ನಡ ಹ್ಞೂ.
ಕನ್ನಡದ ಮಾತಾಡ. ಮುಖ ಮಾಸ್ಕ್ ಅದು ಇತ್ತು?
ನೋಡಿಲ್ಲ ಸರ್, ಮಾಸ್ಕಿಂದ ಕಾಣಲೇ ಇಲ್ಲ ಸರ್.
ಒಟ್ಟ ಕಾಣಲೇ ಇಲ್ಲ.
ಕನ ಖಾರಪುಡಿ ಹಾಕಿದ್ರಿ, ಕಾಣಲೇ ಇಲ್ಲ.
ಹಾಂ. ಕಸೂಲ್ ಹಿಡಿದಿದ್ದಿಲ್ಲ ಹೆಂಗೆ ರೀ?
ಅದು ಹೇಳಿಲ್ಲ ಸರ್. ಒಟ್ಟ ನಾ ಎತ್ತ ಒಟ್ಟ ಮಿಸ್ಟೇಕ್ ಕಾಣಿಸ್ತಾ ಇದ್ದಿಲ್ಲ ಸರ್.
ಎಷ್ಟು ಮಂದಿ ಇರ್ಬೋದು?
ಇಬ್ರು ಇಳಿದ್ರು ಸರ್, ಒಬ್ಬ ಕ್ಯಾಶ್ ಹುಡುಕಾಕತ್ತೈತಿ ಸರ್.
ಹಾಂ ಹಾಂ.
ಕ್ಯಾಶ್ ಸಿಕ್ಕ ಕೂಡಲೇ ಬಿಟ್ರಿ ಅವರು. ಬಿಟ್ಟು ಏನೈತಿ, ಟೇಬಲ್ ಕುರ್ಚಿ ಎಲ್ಲ ನನ್ನ ಮ್ಯಾಗ ಹಾಕಿರಿ ಹೋದ್ರಿ ಅವ್ರು ಪಾರಾಗಿ ಸರ್.
ಭಾಷೆ ಹೆಂಗಿತ್ತು ರೀ ಇಲ್ಲಿಯವರು ಸುತ್ತಮುತ್ತಲ ಅನಿಸ್ತಿತ್ತು?
ಅದು ಒಂದು ಸ್ವಲ್ಪ ಭಾಷೆ ಕನ್ನಡನ ಸರ್, ಎಳ್ದು ಮಾತಾಡ್ತಿದ್ರು ಕನ್ನಡ ರೀ ಅವರು.
ಹಾಂ ಹಾಂ.
ಒಂದು ಟೈಪ್ ಆ ಸೈಡ್ ಮುಂಡ್ರಿಗಿ ಸೈಡ್ ಮಾತಾಡ್ತಾರೆ ನೋಡಿ ಸರ್, ಸ್ವಲ್ಪ ಎಳ್ದು ಹಳ್ಳಿ ಗತೆ ಎಳ್ದು ಮಾತಾಡ್ತಾರೆ ಸರ್.
ಅಂದ್ರೆ ಈ ತಗಿನ ಭಾಷೆ ಅಲ್ಲ.
ಅಲ್ಲಿ ಸರ್, ಎಳ್ದು ಮಾತಾಡ್ತಾರೆ.
ಹಾಂ
ಇದು ಇಲ್ಲಿ ಎಲ್ಲಾರ ಮನಿನೂ ಅಟೆಂಪ್ ಒಂದೊಂದ್ಸಲ ಅಟೆಂಪ್ಟ್ ಆಗ್ಯಾರ ಇಲ್ಲಿ. ಇವ್ರ ಮನಿನ ದೊಡ್ಡ ರಾಬರಿ ಆಗೈತ್ರಿ, ದೊಡ್ಡ ಹೆಸರು ಆಗೈತಿ ಇವ್ರ ಮನಿ. ಇವ್ರದ್ದು ಇವ್ರ ಇಲ್ಲಿ ಎಲ್ಲಾರ ಮನಿ ಎಲ್ಲಾರ ಮನಿ ಒಂದೊಂದ್ಸಲ ಅಟೆಂಪ್ಟ್ ಆಗೈತ್ರಿ ಇಲ್ಲಿ ಎಲ್ಲ. ಆಮ್ಯಾಗ ನಾವು ಈ ವಿಷಯದ ಸಂಬಂಧ ಆ ಡಿ ಸಿ ಅವ್ರಿಗೆ ಮನಿ ಕೊಟ್ಟಿವಿ, ಎಸ್ ಪಿ ಅವ್ರಿಗೆ ಕೊಟ್ಟಿವಿ ಮೂರನೇ ತಾರೀಕಿಗೆ. ಇಲ್ಲಿ ಈಗ ಎಂಟು ಗಂಟೆ ಆದ್ಮ್ಯಾಗ ಇಲ್ಲಿ ಯಾರು ಅಡ್ಡಾಡಕ್ ಸಾಧ್ಯನೇ ಇಲ್ರಿ. ನೀವು ಹೋದ್ರು ನಿಮ್ಮನ್ನ ಹೊಡಿತಾರ ಅಲ್ಲಿ.
ಹಾಂ ಹಾಂ
ಆ ರೇಂಜಿಗೆ ಐತ್ರಿ ಇಲ್ಲಿ. ಎಲ್ಲಾರು ಗಾಂಜಾ ಹೊಡೆದು ಶೇರೆ ಕುಡ್ದು ಅಲ್ಲಿ ಕುಂತ್ ಬಿಟ್ಟಿರ್ತಾರ.
ಹಾಂ.
ಹೆಣ್ಮಕ್ಳಂತೂ ಇಲ್ಲಿ ಬರಾಕ್ ಚಾನ್ಸೇ ಇಲ್ರಿ. ಯಾವ ಹೆಣ್ಮಕ್ಳು ಇಲ್ಲಿ ಅಡ್ಡಾಡಂಗೂ ಇಲ್ಲ, ಹೆಣ್ಮಕ್ಳು ಇಲ್ಲಿ ಬರೋದೂ ಇಲ್ಲ. ಅವ್ರು ಗೊತ್ತ ಎಲ್ಲಾರ್ಗು ಅಟೆಂಪ್ಟ್ ಆಗ್ಯಾವ್ರಿ ಇಲ್ಲಿ.
ಗಂಡ್ಮಕ್ಳ ಇದ್ರು ಸರ್ ಸರ್ ಹೆಣ್ಮಕ್ಳು ಬರೋ ಗಂಡ್ಮಕ್ಳ ಸರ್.
ಗಂಡ ಮಕ್ಳು ಅಡ್ಡಾಡಕ್ ಹೆದರ್ತಾರ ಇಲ್ಲಿ.
ವಿಷಯ ಬೆಳಕಿಗೆ ಬಂದಿದ್ದು ಬೆಟಗೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಶೋಧ ಕಾರ್ಯ ನಡೆಯುತ್ತಿದೆ.